Congress ಹೈಕಮಾಂಡ್ಗೆ KN Rajanna ಬೇಡ ಆಗಿರ್ಬೋದು, ಆದರೆ ಪರಿಶಿಷ್ಟ ಪಂಗಡದ ಮತಗಳು ಬೇಡವಾ? ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ ಕುರುಬರು ಮತ್ತು ಪರಿಶಿಷ್ಟ ಪಂಗಡದವರು ಹೆಚ್ಚು ಕಡಿಮೆ ಒಂದೇ ಪ್ರಮಾಣದಲ್ಲಿದ್ದಾರೆ, 7%. ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡಿದ ಬಗ್ಗೆ ಮಾತನಾಡ್ತಿದ್ದಂತಹ ಸತೀಶ್ ಜಾರಕಿಹೊಳಿ ಮೊನ್ನೆ ಎಲ್ಲರೂ ಕೂಡ ಹೈಕಮಾಂಡ್ ಆದೇಶಕ್ಕೆ ತಲೆಬಾಗಬೇಕು ಅಂತ ಹೇಳಿದ್ದಾರೆ. ಅದರ್ಥ ಆಟ ಬಿಟ್ಕೊಟ್ಬಿಟ್ರು ಅಂತ ಅಲ್ಲ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. KN Rajanna ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಿದ ಮೇಲೆ ಕಾಂಗ್ರೆಸ್ನಲ್ಲಿ ಬಹಳ ಬಹಳ ಬೆಳವಣಿಗೆಗಳು ನಡೀತಿದ್ದಾವೆ. ಇಷ್ಟು ದಿನ ಸಾಮಾನ್ಯವಾಗಿ ಸೈಲೆಂಟ್ ಆಗಿ ಆಪರೇಟ್ ಮಾಡ್ತಿದ್ದಂತಹ ಸತೀಶ್ ಜಾರಕಿಹೊಳಿ ಅವರು ಈಗ ಬಹಿರಂಗವಾಗಿ ಅಖಾಡಕ್ಕಿಳಿದಿದ್ದಾರೆ. ದೆಹಲಿಗೆ ಪರಿಶಿಷ್ಟ ಪಂಗಡದ ನಾಯಕರ ದಂಡನ್ನ ಕರ್ಕೊಂಡು ಹೋಗ್ಲಿಕ್ಕೆ ತಯಾರಿಯನ್ನ ನಡೆಸ್ತಿದ್ದಾರೆ. ಸತೀಶ್ ಜಾರಕಿಹೊಳಿ ಇಷ್ಟು ಅಗ್ರೆಸಿವ್ ಆಗಿ ಮುಂದಡಿ ಇಡ್ತಿದ್ದಾರೆ ಅಂತಂದ್ರೆ ಆಟ ಬೇರೆ ಏನೋ ಇರಬಹುದು. ಅದೇನು, ಸತೀಶ್ ಜಾರಕಿಹೊಳಿ ಅವರ ಪ್ಲಾನ್ ಏನು, ಅವರ ಕಾರ್ಯಶೈಲಿ ಏನು ಅನ್ನುವಂಥದ್ದನ್ನ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಕಾಂಗ್ರೆಸ್ ಹೈಕಮಾಂಡ್ ಬಹಳ ವೀರಾವೇಶದಿಂದ KN Rajanna ಅವರನ್ನ ಸಂಪುಟದಿಂದ ಕಿತ್ತಾಕ್ಬಿಡ್ತು, ವಜಾ ಮಾಡಿಬಿಡ್ತು. ಆದರೆ ಈಗ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳು ಆಗ್ತಿದ್ದಾವೆ. ಅದರಲ್ಲೂ ಮುಖ್ಯವಾಗಿ ಪರಿಶಿಷ್ಟ ಪಂಗಡದ ನಾಯಕರನ್ನ ಕಾಂಗ್ರೆಸ್ನಲ್ಲಿ ಸೈಡ್ ಲೈನ್ ಮಾಡಲಾಗ್ತಿದೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದ್ದಾವೆ. ಹಿಂದೆ ಪರಿಶಿಷ್ಟ ಪಂಗಡದ ಮತಗಳು ಬಿಜೆಪಿ ಕಡೆ ಹೆಚ್ಚು ಹೋಗ್ತಾ ಇದ್ವು. ಯಾವಾಗ ಬಿಜೆಪಿ ಮಾಜಿ ಸಚಿವ ಶ್ರೀರಾಮುಲು ಅವರನ್ನ ಸೈಡ್ ಲೈನ್ ಮಾಡ್ತೋ, ನಗಣ್ಯ ಮಾಡ್ತೋ ಅಥವಾ ಬಳಸಿ ಬಿಸಾಕ್ತೋ, ಅದರಿಂದ ಆಕ್ರೋಶಗೊಂಡಂತಹ ಪರಿಶಿಷ್ಟ ಪಂಗಡದ ಮತಗಳು ಕಾಂಗ್ರೆಸ್ ಕಡೆ ವಾಲ್ದು. ಫಾರ್ ಎಕ್ಸಾಂಪಲ್, ಕಳೆದ ವಿಧಾನಸಭಾ ಚುನಾವಣೆ ಮತ್ತು ಕಳೆದ ಲೋಕಸಭಾ ಚುನಾವಣೆ, ಈ ಎರಡೂ ಚುನಾವಣೆಗಳಲ್ಲಿ ಪರಿಶಿಷ್ಟ ಪಂಗಡದ ಮತಗಳು ಬಹಳ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಬಂದಿವೆ. ಅದರಿಂದಾಗ್ಲೇನೆ ಕಾಂಗ್ರೆಸ್ ಲೋಕಸಭಾ ಚುನಾವಣೆಯಲ್ಲಿರಲಿ ಅಥವಾ ವಿಧಾನಸಭಾ ಚುನಾವಣೆಯಲ್ಲಿ ಅಷ್ಟು ಒಳ್ಳೆ ಪರ್ಫಾರ್ಮ್ ಮಾಡಲಿಕ್ಕೆ ಸಾಧ್ಯ ಆಯಿತು. ಮತ್ತು ಇದೇ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಹೈಕಮಾಂಡ್ ಕೂಡ ST ಸಮುದಾಯದವರನ್ನ 3 ಜನರನ್ನ ಮಂತ್ರಿ ಮಾಡಿತ್ತು. ಸತೀಶ್ ಜಾರಕಿಹೊಳಿ, KN Rajanna ಮತ್ತು ನಾಗೇಂದ್ರ. ಆಮೇಲೆ ಬೇರೆ ಬೇರೆ ಬೆಳವಣಿಗೆಗಳಾದವು, ನಾಗೇಂದ್ರ ರಾಜೀನಾಮೆ ಕೊಡಬೇಕಾಯ್ತು, ಅದು ಬೇರೆದೇ ವಿಷಯ. ಈಗ KN Rajanna ಅವರನ್ನ ಸಂಪುಟದಿಂದ ಕಿತ್ತಾಕಿರೋದ್ರಿಂದ, ವಜಾ ಮಾಡಿರೋದ್ರಿಂದ ಪರಿಶಿಷ್ಟ ಪಂಗಡದಲ್ಲಿ ಸಹಜವಾಗಿ ಸ್ವಲ್ಪ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಯಾವ ರೀತಿ ಅಂತಂದ್ರೆ, ಕಾಂಗ್ರೆಸ್ ಹೈಕಮಾಂಡ್ಗೆ KN Rajanna ಬೇಡ ಆಗಿರ್ಬೋದು, ಆದರೆ ಪರಿಶಿಷ್ಟ ಪಂಗಡದ ಮತಗಳು ಬೇಕಾಗಿಲ್ವಾ ಅನ್ನೋ ರೀತಿಯಲ್ಲಿ ಕೇಳ್ತಾ ಇದ್ದಾರೆ. ಈ ನಡುವೆ ಸತೀಶ್ ಜಾರಕಿಹೊಳಿ ಸಕ್ರಿಯವಾಗಿದ್ದಾರೆ.
ಮೊನ್ನೆವರೆಗೂ ಸತೀಶ್ ಜಾರಕಿಹೊಳಿ ಏನು ಹೇಳ್ತಾ ಇದ್ರು? 2028ಕ್ಕೆ ನಾನು ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ತೀನಿ, ಈಗ ನಮ್ಮ ಆಟ ಅಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೆ ಬೇಕಾದಂಥ ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇದ್ರು. ತಮ್ಮ ಮಾನವ ಬಂಧುತ್ವ ವೇದಿಕೆ ಮೂಲಕ ಬೇರೆ ಬೇರೆ ಸಂಘಟನೆಗಳನ್ನ, ಯುವಕರನ್ನ, ಬೇರೆ ಬೇರೆ ನಾಯಕರನ್ನ ಸಂಘಟಿಸುವ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಮತ್ತು 2028ಕ್ಕೆ ಮುಖ್ಯಮಂತ್ರಿ ಆಗುವುದರ ಭಾಗವಾಗಿ ಈಗ KPCC ಅಧ್ಯಕ್ಷ ಗಾದಿಯನ್ನ ಹಿಡಿಬೇಕು ಅನ್ನುವಂಥ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಸಲ ಅವರು ದೆಹಲಿ, ಬೆಂಗಳೂರು ಓಡಾಡಿದ್ದಾರೆ. ಅವರು KPCC ಅಧ್ಯಕ್ಷ ಆಗಬೇಕು ಅಂತ ಅಂದ್ಕೊಂಡಿದ್ದು ಮತ್ತು ಮುಖ್ಯಮಂತ್ರಿ ಆಗಬೇಕು ಅಂತ ಅಂದ್ಕೊಂಡಿದ್ದಕ್ಕಿಂತ ಇಂಟ್ರೆಸ್ಟಿಂಗ್ ಆದಂತಹ ಇನ್ನೊಂದು ವಿಷಯ ಇದೆ. ಅದೇನಪ್ಪಾ ಅಂತಂದ್ರೆ, ಈಗ ಸಿದ್ದರಾಮಯ್ಯ ಅವರ ರಾಜಕೀಯ ಜೀವನ ಮುಗಿತಾ ಬಂದಿದೆ. ಸಿದ್ದರಾಮಯ್ಯ ನಂತರ ಅಹಿಂದ ನಾಯಕ ಯಾರು ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಆ ಜಾಗವನ್ನ ತಾನು ತುಂಬಬಹುದು, ತಾನು ಮುಂದಿನ ಅಹಿಂದ ನಾಯಕನಾಗಿ ಹೊರಹೊಮ್ಮಬಹುದು ಅನ್ನುವ ನಿಟ್ಟಿನಲ್ಲಿಯೂ ಕೂಡ ಸತೀಶ್ ಜಾರಕಿಹೊಳಿ ಆಲೋಚನೆಯನ್ನ ಮಾಡ್ತಿದ್ದಾರೆ, ತಯಾರಿಯನ್ನ ನಡೆಸ್ತಿದ್ದಾರೆ ಅಂತ ಕೂಡ ಗೊತ್ತಾಗ್ತಾ ಇದೆ. ಹೇಗೆ ಅಂದ್ರೆ ಅವ್ರದ್ದೇ ಆದೊಂದು ಬೇರೆ ಲೆಕ್ಕಾಚಾರ ಇದೆ. ಅದೇನಪ್ಪಾ ಅಂದ್ರೆ, ಈಗ ಇಡೀ ರಾಜ್ಯದ ಜನಸಂಖ್ಯೆಯಲ್ಲಿ ಕುರುಬರು 7%ರಷ್ಟಿದ್ದಾರೆ ಸುಮಾರು. ಅದೇ ರೀತಿ ಪರಿಶಿಷ್ಟ ಪಂಗಡದ ಜನ ಕೂಡ 7%ರಷ್ಟಿದ್ದಾರೆ. ಅಂದ್ರೆ ಕುರುಬರಿಗೆ ಸರಿಸಮಾನವಾಗಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದೇನೋ. ಸಿದ್ದರಾಮಯ್ಯ ಅವರು ಕುರುಬರ 7%ರಷ್ಟು ಜನರ ಜೊತೆಗೆ ಇತರೆ ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ದಲಿತರು ಈ ಸಮುದಾಯಗಳ ಬೆಂಬಲದಿಂದಾಗಿ ಅಹಿಂದ ನಾಯಕ ಆಗಿ ಎಮರ್ಜ್ ಆದ್ರು, ಮುಖ್ಯಮಂತ್ರಿ ಆದ್ರು, ಅಧಿಕಾರವನ್ನ ಅನುಭವಿಸ್ತಿದ್ದಾರೆ. ಅದೇ ರೀತಿ ತಾನೂ ಕೂಡ 7%ರಷ್ಟು ಜನಸಂಖ್ಯೆ ಇರುವಂತಹ ಸಮುದಾಯದಿಂದ ಬಂದಂತಹ ತಾನೂ ಕೂಡ ಇತರೆ ಸಣ್ಣ ಪುಟ್ಟ ಸಮುದಾಯಗಳು, ಹಿಂದುಳಿದ ವರ್ಗದ ಸಮುದಾಯಗಳು, ಅಲ್ಪಸಂಖ್ಯಾತರು ಮತ್ತು ದಲಿತರು ಇವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ, ಅವರೆಲ್ಲರ ಜೊತೆಗೆ ಮುಂದೆ ಸಾಗಿದ್ರೆ ತಾನೂ ಕೂಡ ಅಹಿಂದ ನಾಯಕ ಆಗಬಹುದು, ಅಹಿಂದ ನಾಯಕ ಆಗಿ ಹೊರಹೊಮ್ಮಬಹುದು ಅಂತೇಳಿ ಸತೀಶ್ ಜಾರಕಿಹೊಳಿ ಅವರು ಅಂದ್ಕೊಂಡಿದಾರಂತೆ. ಅದಕ್ಕೂ ಕೂಡ ತಯಾರಿಯನ್ನ ಮಾಡ್ಕೊಂಡಿದಾರಂತೆ. ಹೀಗೆ ಸತೀಶ್ ಜಾರಕಿಹೊಳಿ ಅವರು KPCC ಅಧ್ಯಕ್ಷರಾಗ್ಲಿಕ್ಕೆ, ಅಹಿಂದ ನಾಯಕ ಆಗ್ಲಿಕ್ಕೆ ಮತ್ತು ಮುಖ್ಯಮಂತ್ರಿ ಆಗ್ಲಿಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾ ಇದ್ರು. ಎಲ್ಲವನ್ನೂ ಕೂಡ ಸೈಲೆಂಟ್ ಆಗಿ ಆಪರೇಟ್ ಮಾಡ್ತಾ ಇದ್ರು. ಯಾವಾಗ KN Rajanna ಅವರನ್ನ ಸಂಪುಟದಿಂದ ಕಿತ್ತಾಕಿದ್ರು, ಆಗ ಸತೀಶ್ ಜಾರಕಿಹೊಳಿ ಒಂಥರ ಫೀಲ್ಡ್ಗೆ ಇಳಿದ್ರು ಅಂತ ಹೇಳ್ತಾರಲ್ಲ, ಹಾಗೆ ಅಖಾಡಕ್ಕೆ ಇಳಿದಿದ್ದಾರೆ. ಅವರೀಗ ಪರಿಶಿಷ್ಟ ಪಂಗಡದ ಎಲ್ಲ ನಾಯಕರು, ಶಾಸಕರು ಇವರೆಲ್ಲರನ್ನ ಸಭೆಯನ್ನ ಮಾಡಿ ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯ ಆಗಿದೆ ಅನ್ನುವಂಥ ಸಂದೇಶ ಕಳಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಪರಿಶಿಷ್ಟ ಪಂಗಡದ ಎಲ್ಲ ಶಾಸಕರನ್ನ ಕರ್ಕೊಂಡು ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರಿಗೂ ಕೂಡ ಪರಿಶಿಷ್ಟ ಪಂಗಡಕ್ಕೆ ಕಾಂಗ್ರೆಸ್ ಹೈಕಮಾಂಡ್ನಿಂದ ಅನ್ಯಾಯವಾಗಿದೆ ಅನ್ನುವಂಥ ಸಂದೇಶ ಕಳಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತಿದ್ದಾರಂತೆ. ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ.
ಯಾವಾಗ ಅವರು ದೆಹಲಿ ದಂಡಯಾತ್ರೆಯನ್ನು ಮಾಡ್ತಾರೆ ತಮ್ಮ ಸಮುದಾಯದ ನಾಯಕರೊಂದಿಗೆ ಅಂತ. ಆದರೆ ಅಂಥದ್ದೊಂದು ತಯಾರಿ ನಡೀತಾ ಇದೆ. ಈಗ KN Rajanna ಅವರನ್ನ ಸಂಪುಟದಿಂದ ಕಿತ್ತಾಕಿರೋದ್ರಿಂದ ಮುಂದೆ ಯಾವಾಗಲೇ ಸಂಪುಟದ ಪುನರಚನೆ ಆದರೂ ಕೂಡ ಪರಿಶಿಷ್ಟ ಪಂಗಡದ ನಾಯಕರನ್ನ ಸಂಪುಟಕ್ಕೆ ಸೇರಿಸ್ಕೊಳ್ಳೇಬೇಕು. ಈಗ ಇಬ್ಬರನ್ನ ತೆಗೆದುಹಾಕಲಾಗಿದೆ, ಅಂದ್ರೆ ಒಬ್ಬರನ್ನ ರಾಜೀನಾಮೆ ಕೊಡಿಸಲಾಗಿದೆ, ಒಬ್ಬರನ್ನ ವಜಾ ಮಾಡಲಾಗಿದೆ, ನಾಗೇಂದ್ರ ಮತ್ತು ರಾಜಣ್ಣ ಅವ್ರನ್ನ. ಸೊ ಆ ಎರಡು ಸ್ಥಾನಗಳಿಗೆ ಪರಿಶಿಷ್ಟ ಪಂಗಡದ ನಾಯಕರನ್ನೇ ನೇಮಿಸಬೇಕು ಅನ್ನುವಂಥ ಪಟ್ಟನ್ನ ಹಿಡಿದಿದ್ದಾರಂತೆ. ಆ ಮೂಲಕ ತಾನು ಮೊದಲು ಪರಿಶಿಷ್ಟ ಪಂಗಡದ ನಾಯಕ ಆಗಬೇಕು, ಆಮೇಲೆ ಅಹಿಂದ ನಾಯಕ ಆಗಬೇಕು ಅನ್ನೋ ರೀತಿಯಲ್ಲಿ ಕೂಡ ಅವರು ತಯಾರಿಯನ್ನು ನಡೆಸಿದ್ದಾರೆ. ಒಟ್ಟಾರೆಯಾಗಿ ಇಷ್ಟು ದಿನ ಸೈಲೆಂಟ್ ಆಗಿ ಆಪರೇಟ್ ಮಾಡ್ತಿದ್ದಂಥ ಸತೀಶ್ ಜಾರಕಿಹೊಳಿ ಅವರು ಈಗ ಬಹಿರಂಗವಾಗಿ ತಮ್ಮ ಸಮುದಾಯಕ್ಕೆ ಬೇಕು, ತಮಗೆ ಬೇಕು ಅನ್ನುವಂಥ ರೀತಿಯಲ್ಲಿ ಪಟ್ಟನ್ನು ಹಾಕ್ತಿದ್ದಾರೆ ಮತ್ತು ತಮಗೆ ಅನ್ಯಾಯ ಆಗಿದೆ ಅನ್ನುವಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೈಕಮಾಂಡ್ಗೆ ಕಳಿಸುವಂಥ ಕೆಲಸವನ್ನ ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಮೊನ್ನೆ ನೋಡಿ, ರಾಜಣ್ಣ ಅವ್ರನ್ನ ಸಂಪುಟದಿಂದ ಕಿತ್ತಾಕ್ದಾಗ್ಲೂ ಕೂಡ ಸತೀಶ್ ಜಾರಕಿಹೊಳಿ ಅವರ ರಿಯಾಕ್ಷನ್ ಏನಿತ್ತು ಗೊತ್ತಾ? ನಾವೆಲ್ಲರೂ ಕೂಡ ಹೈಕಮಾಂಡ್ ಆದೇಶಕ್ಕೆ ತಲೆಬಾಗಬೇಕಾಗತ್ತೆ ಅಂತ. ಆದರೆ ಅವ್ರು ಹಾಗೆ ಹೇಳಿದರೆ ಅಂದ ಮಾತ್ರಕ್ಕೆ ಅವರು ಆಟವನ್ನ ಬಿಟ್ಕೊಟ್ಬಿಟ್ರು ಅಂತ ಅಲ್ಲ. ಈಗಾಗಲೇ ಹೇಳಿದಂತೆ ಅವರು KPCC ಅಧ್ಯಕ್ಷ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ, ಮುಖ್ಯಮಂತ್ರಿ ಆಗಬೇಕು ಅಂತ ಅಂದ್ಕೊಂಡಿರೋದ್ರಿಂದ ಈಗ ತಮ್ಮ ಸಮುದಾಯಕ್ಕೆ ಆದಂಥ ಅನ್ಯಾಯದ ವಿಷಯವನ್ನ ಇಟ್ಕೊಂಡು ಅಖಾಡವನ್ನ ಪ್ರವೇಶಿಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಅಂತ ಬೆಳವಣಿಗೆಗಳು ಕಾಂಗ್ರೆಸ್ನಲ್ಲಿ ನಡೀತಾ ಇದ್ದಾವೆ. ಇದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ.